ನಮಸ್ತೆ, ಸಂಖ್ಯೆ ಭವಿಷ್ಯ. ನಿಮ್ಮ ಡೇಟ್ ಆಫ್ ಬರ್ತು 57 ಇದ್ದರೆ ಅಥವಾ ನಿಮ್ಮ ಡೇಟ್ ಆಫ್ ಬರ್ತನ್ನು ಫುಲ್ ಆ್ಯಡ್ ಮಾಡಿದರೆ 57 ಬಂದರೆ, ಅಥವಾ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಿದ್ದರೆ ಅದರ ನಂಬರು ಇದ್ದರೆ ಈ ರೀತಿ ಫಲ ಉಂಟು. 57 ಇದೊಂದು ಒಳ್ಳೆ ಮತ್ತು ಕೆಟ್ಟ ಫಲ ಕೊಡುವ ಸಂಖ್ಯೆ. ಈ ಸಂಖ್ಯೆಯಲ್ಲಿ ಬರುವ ಬಿಸ್ನೆಸ್ ಸಂಬಂಧ ಸಂಸ್ಥೆಗಳು ಆರಂಭದಲ್ಲಿ ಸಕ್ಸಸ್ ಇದ್ದರೂ ಬೇಗ ಮುಳುಗಿ ಹೋಗುತ್ತದೆ. ಬುಧ ಮತ್ತು ಕೇತು ಶಾಂತಿ ಜಪ ಮಾಡಿಕೊಳ್ಳಿ. ಕೇತುದು ಓಂ ಕೇಂ ಕೇತುವೇ ನಮಃ, ಬುಧ ಓಂ ಬುಂ ಬುಧಾಯ ನಮಃ ಎಂದು ಜಪ ಮಾಡಬಹುದು. 58 ಇದು ಬುಧ ಮತ್ತು ಶನಿಯ ಒಕ್ಕೂಟ. ಇದೊಂದು ಶಕ್ತಿಶಾಲಿ ಸಂಖ್ಯೆ, ತುಂಬ ಗೆಲುವು ಸಕ್ಸಸ್ ಕೊಡುತ್ತದೆ. ಧಾರ್ಮಿಕ ಕೆಲಸಗಳಲ್ಲಿ ಶ್ರದ್ಧೆ ಉಂಟು. ಈ ನಂಬರ್ಗೆ ಆಕರ್ಷಣೆ ಇದೆ, ದೈವಾನುಗ್ರಹ ಇದೆ. ಆದರೆ ಅಪವಾದ ಬಂದು ಬೇರೆ ವಾಸ ಮಾಡಬೇಕಾಗುತ್ತದೆ ಬೇರೆ ಜಾಗದಲ್ಲಿ, ಸ್ಥಳದಲ್ಲಿ. ಬುಧ ಶನಿ ಜಪ ಪೂಜೆ ಮಾಡಿಕೊಳ್ಳಿ. ಬಿಸ್ನೆಸ್ ಮಾಡೋದಾದರೆ ಈ ನಂಬರಲ್ಲಿ ಇದ್ದರೆ ಶಾಂತಿ ಮಾಡಿಕೊಳ್ಳಿ. ಓಂ ಬುಂ ಬುಧಾಯ ನಮಃ 9000 ಜಪ ಮಾಡಿ. ಹಿತ್ತಾಳೆ ಪಾತ್ರೆ ದಾನ ಮಾಡಿ. ಶನಿಗೆ ಓಂ ಶಂ ಶನೀಶ್ವರಾಯ ನಮಃ 23,000 ಜಪ ಮಾಡಿ. ದಿನವೂ ಅಥವಾ ಶನಿವಾರ ಕಬ್ಬಿಣವನ್ನು ದಾನ ಮಾಡಿ. 23,000 ಜಪ ನಂತರ.